Rajamouli cinema offer reject ಮಾಡಿದ ನಟಿ, ಸ್ಟಾರ್ ನಿರ್ದೇಶಕನ ಮೇಲೆ ಯಾಕಿಷ್ಟು ಕೋಪ ಗೊತ್ತಾ? ಟಾಲಿವುಡ್ ಸಿನಿಮಾ ಇಂಡಸ್ಟ್ರಿಯ ರೇಂಜ್ ಬದಲಿಸೋ ನಿರ್ದೇಶಕ ಅಂದ್ರೆ ಅದು ರಾಜಮೌಳಿ. ಬಾಹುಬಲಿ ಬಳಿಕ ಈ ಸ್ಟಾರ್ ಡೈರೆಕ್ಟರ್ ಗ್ಲೋಬಲ್ ಮಟ್ಟದಲ್ಲಿ ಫೇಮಸ್ ಆಗಿದ್ರು. ರಾಜಮೌಳಿ ಹೆಸರು ಈಗ ಅಂತಾರಾಷ್ಟ್ರೀಯ ಚಿತ್ರರಂಗದಲ್ಲೂ ಭಾರಿ ಸದ್ದು ಮಾಡ್ತಿದೆ. ಅಷ್ಟೇ ಅಲ್ಲ, ಭಾರತೀಯ ಚಿತ್ರರಂಗದಲ್ಲೂ ರಾಜಮೌಳಿ ತನ್ನದೇ ಛಾಪು ಮೂಡಿಸಿದ್ದಾರೆ. ಇಂತಹ ನಿರ್ದೇಶಕನ ಸಿನಿಮಾದಲ್ಲಿ ನಟಿಸಲು ನಟ ನಟಿಯರು ಕಾತುರದಿಂದ ಕಾಯ್ತಿರ್ತಾರೆ. ಆದ್ರೆ ಬಾಲಿವುಡ್ ನಟಿ ರಾಜಮೌಳಿ ಸಿನಿಮಾ ಆಫರ್ ಅನ್ನ ರಿಜೆಕ್ಟ್ ಮಾಡಿದ್ರಂತೆ. ಈಗ ಈ ವಿಚಾರ ಭಾರಿ ಸದ್ದು ಮಾಡ್ತಿದೆ. ನಟ ಮಹೇಶ್ ಬಾಬು ಅಭಿನಯ ಹಾಗೂ ರಾಜಮೌಳಿ ನಿರ್ದೇಶನದ ಗ್ಲೋಬ್ ಟ್ರಾಟರ್ ಚಿತ್ರದ ನಾಯಕಿ ಪಾತ್ರಕ್ಕೆ ಮೊದಲು ಐಶ್ವರ್ಯ ರೈ ಅವರಿಗೆ ಆಫರ್ ಕೊಟ್ಟಿದ್ರಂತೆ. ಅವರು ರಿಜೆಕ್ಟ್ ಮಾಡಿದ ಬಳಿಕ ಪ್ರಿಯಾಂಕಾ ಚೋಪ್ರಾ ಮಂದಾಕಿನಿ ಪಾತ್ರಕ್ಕೆ ಆಯ್ಕೆಯಾಗಿದ್ದು, ಫಸ್ಟ್ ಲುಕ್ಗೆ ಭರ್ಜರಿ ರೆಸ್ಪಾನ್ಸ್ ಸಿಕ್ಕಿದೆ. ರಾಜಮೌಳಿ ಮುಂದಿನ ಚಿತ್ರಕ್ಕಾಗಿ ಚಿತ್ರಪ್ರೇಮಿಗಳು ಕುತೂಹಲದಿಂದ ಕಾಯ್ತಿರುವ ಚಿತ್ರಗಳಲ್ಲಿ ಇದು ಕೂಡ ಒಂದು. ಆಕ್ಷನ್ ಸಾಹಸ ಚಿತ್ರದಿಂದ ಬಿಡುಗಡೆಯಾದ ಪೃಥ್ವಿರಾಜ್ ಸುಕುಮಾರನ್ ಹಾಗೂ ಪ್ರಿಯಾಂಕಾ ಚೋಪ್ರಾ ಅವರ ಫಸ್ಟ್ ಲುಕ್ ಮತ್ತು ಸಂಚಾರಿ ಹಾಡು ಈಗಾಗಲೇ ಟ್ರೆಂಡಿಂಗ್ನಲ್ಲಿದ್ದು, ಈ ಸಿನಿಮಾದ ಹೀರೋಯಿನ್ ಆಫರ್ ಮೊದಲು ಇಬ್ಬರು ನಟಿಯರಿಗೆ ಹೋಗಿತ್ತು ಎಂಬ ವಿಚಾರ ಈಗ ರಿವೀಲ್ ಆಗ್ತಿದೆ. ಇನ್ನು ಚಿತ್ರದಲ್ಲಿ ನಾಯಕಿಯಾಗಿ ನಟಿಸುತ್ತಿರುವ ಪ್ರಿಯಾಂಕಾ ಚೋಪ್ರಾ ಅವರ ಮೊದಲ ಲುಕ್ ರಿವೀಲ್ ಆಗಿತ್ತು. ಈ ಪೋಸ್ಟರ್ನಲ್ಲಿ ಪ್ರಿಯಾಂಕಾ ಚೋಪ್ರಾ ಸೀರೆಯಲ್ಲಿ ಹೀಲ್ಸ್ ಧರಿಸಿ ಕೈಯಲ್ಲಿ ಪಿಸ್ತೂಲ್ ಹಿಡಿದು ಡಿಫರೆಂಟ್ ಲುಕ್ಕಲ್ಲೇ ಕಾಣಿಸಿದ್ರು. ತುಂಬಾನೇ ಡೈನಮಿಕ್ ಹಾಗೂ ಪವರ್ಫುಲ್ ಆಗಿ ಕಾಣಿಸಿಕೊಂಡಿದ್ದು, ಈ ಪೋಸ್ಟರ್ ಸಾಮಾಜಿಕ ಮಾಧ್ಯಮದಲ್ಲಿ ವೈರಲ್ ಆಗಿದೆ. ಮಂದಾಕಿನಿಯಾಗಿ ಪ್ರಿಯಾಂಕಾ ಅವರ ಲುಕ್ ಅದ್ಭುತವಾಗಿದೆ ಎಂಬ ಪ್ರಶಂಸೆಗಳು ಕೇಳಿಬರ್ತಿವೆ. ಚಿತ್ರದ ಮೇಲಿನ ನಿರೀಕ್ಷೆಗಳು ಹೆಚ್ಚಾಗಿವೆ. ಪ್ರಿಯಾಂಕಾ ಚೋಪ್ರಾ ಫಸ್ಟ್ ಲುಕ್ಗೆ ಭರ್ಜರಿ ರೆಸ್ಪಾನ್ಸ್, ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ವೈರಲ್. ಈ ಚಿತ್ರದಲ್ಲಿ ಮಂದಾಕಿನಿ ಪಾತ್ರಕ್ಕಾಗಿ ಪ್ರಿಯಾಂಕಾ ಚೋಪ್ರಾಗಿಂತ ಮೊದಲು ಇಬ್ಬರು ನಾಯಕಿಯರನ್ನ ರಾಜಮೌಳಿ ಸಂಪರ್ಕಿಸಿದ್ರು. ಒಬ್ಬರು ಐಶ್ವರ್ಯ ರೈ. RRR ಚಿತ್ರೀಕರಣ ಮುಗಿದ ತಕ್ಷಣ ನಿರ್ದೇಶಕ ಮುಂಬೈಗೆ ಹೋಗಿ ಐಶ್ವರ್ಯ ಅವರನ್ನ ಸಂಪರ್ಕಿಸಿದ್ರು. ಅದಕ್ಕೆ ಐಶ್ವರ್ಯ ಹೆಚ್ಚಿನ ಆಸಕ್ತಿ ತೋರಿಸಲಿಲ್ಲ. ನಂತರ ರಾಜಮೌಳಿ ಕೆಲವು ಬಾಲಿವುಡ್ ನಾಯಕಿಯರನ್ನ ಭೇಟಿ ಮಾಡಿದ್ರು. ಆದರೆ ಈಗಾಗಲೇ ಇತರ ಯೋಜನೆಗಳಲ್ಲಿ ನಿರತರಾಗಿದ್ರಿಂದ ಇಲ್ಲ ಅಂತ ಹೇಳಿದ್ರು. ಟಾಲಿವುಡ್ ನಟಿ ಕಾಜಲ್ ಅಗರ್ವಾಲ್ ಕೂಡ ಈ ಪಾತ್ರಕ್ಕೆ ಒಪ್ಪಿಕೊಂಡ್ರು. ನಂತರ ಲುಕ್ ಟೆಸ್ಟ್ ಕೂಡ ಮಾಡಲಾಯಿತು. ಆದಾಗ್ಯೂ ಕೆಲವು ಕಾರಣಗಳಿಂದ ಕಾಜಲ್ ಹಿಂದಕ್ಕೆ ಸರಿದ್ರು. ರಾಜಮೌಳಿ ಈ ಮೊದಲು ಮಗಧೀರ ಸಿನಿಮಾದಲ್ಲಿ ಕಾಜಲ್ ಜೊತೆ ಕೆಲಸ ಮಾಡಿದ್ರೂ ನಾಯಕಿ ಪಾತ್ರಕ್ಕೆ ಒಪ್ಪಲಿಲ್ಲ. ಅಂತಿಮವಾಗಿ ಪ್ರಿಯಾಂಕಾ ಚೋಪ್ರಾ ಸಂಪರ್ಕಿಸಲಾಯಿತು. ತಕ್ಷಣ ಒಪ್ಪಿಕೊಂಡ ಪ್ರಿಯಾಂಕಾ ಲುಕ್ ಟೆಸ್ಟ್ನಲ್ಲಿ ಭಾಗವಹಿಸೋಕೆ ಹೈದರಾಬಾದ್ಗೆ ಬಂದರು. ಇದರೊಂದಿಗೆ ಪ್ರಿಯಾಂಕಾ ಅವರನ್ನ ಅಂತಿಮಗೊಳಿಸಲಾಯಿತು. ಈಗ ಮಂದಾಕಿನಿ ಪಾತ್ರಕ್ಕೆ ಅದ್ಭುತ ಪ್ರತಿಕ್ರಿಯೆ ಬಂದಿದೆ. ಸುಮಾರು 120 ದೇಶಗಳಲ್ಲಿ ಸಿನಿಮಾ ಬಿಡುಗಡೆಯಾಗಿದೆ. ಈ ಸಂದರ್ಭದಲ್ಲಿ ಚಿತ್ರದ ನೇಮ್ ವೈರಲ್ ಮಾಡಲಾಗ್ತಿದೆ. ಗಗನ, ಸ್ಪೀಡ್ ನ್ಯೂಸ್ ಕನ್ನಡ.